ಬಹಳಷ್ಟು ಎಲ್ಲರೂ ಸಹ ಇದಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ಮಕ್ಕಳ ಮನಸ್ಸನ್ನು ಅರಿಯೋದು ಬಹಳ ಕಷ್ಟ. ಅನೇಕರು ಹೇಳ್ತಾರೆ, ಎಲ್ಲ ಮಕ್ಕಳು ನಮ್ಮ ಮಕ್ಕಳು ಹಿಂಗಿರಬೇಕು ಹಿಂಗಿರಬೇಕು ಆಸೆ ಪಡ್ತೀರಿ. ತಂದೆ ತಾಯಿಯರು ಇಲ್ಲೆಲ್ಲ ಬಂದಿದ್ದೀರಿ, ನಿಮ್ಮ ಮಕ್ಕಳು ಚೆನ್ನಾಗಿ ಬೆಳಿಬೇಕು, ನಿಮ್ಮ ಇಷ್ಟದಂತೆ ಅವರು ಬಹಳಷ್ಟು ಒಂದು ದೊಡ್ಡ ಶಕ್ತಿಯಾಗಿ ಬೆಳಿಬೇಕು ಅಂತಕ್ಕಂಥ ಆಸೆ ನಿಜವಾಗಿಯೂ ನಿಮ್ಮದಾಗಿದ್ದರೆ, ನನ್ನ ಅನಿಸಿಕೆ ಪ್ರಕಾರ, ನನ್ನ ಅನುಭವದ ಪ್ರಕಾರ, ಅನ್ನದಂತೆ ಮನ ಅನ್ನತಕ್ಕಂಥ ಒಂದು ಮಾತು ಬರ್ತದೆ. ನಾವು ಎಂಥ ಅನ್ನವನ್ನ ಸ್ವೀಕಾರ ಮಾಡ್ತೀವಿ ಅಂಥದೇ ಮನಸ್ಸು ನಮ್ಮದು ನಿರ್ಮಾಣ ಆಗ್ತದೆ. ಆ ಮಕ್ಕಳ ಮನಸ್ಸು ಸಾತ್ವಿಕತೆಯತ್ತ ಅಥವಾ ಅಧ್ಯಾತ್ಮದತ್ತ, ಅದರ ಆಧಾರದ ಮೇಲೆ ಅವರ ಜೀವನ ನಡಿಬೇಕು ಅನ್ನುವಂಥ ಶ್ರೇಷ್ಠ ಇಚ್ಛೆ ನಿಮ್ಮದಾಗಿದ್ದರೆ, ಪಾಲಕರು ಬಂದಿರತಕ್ಕಂಥ ತಮ್ಮ ಇಚ್ಛೆ ಆಗಿದ್ರೆ, ನಿಮಗೊಂದು ಜವಾಬ್ದಾರಿ ಇದೆ. ಮಾತೆಯರು ಹೆಚ್ಚಿದ್ದೀರಿ. ನೀವು ಅಡಿಗೆ ಮಾಡುವಂತ ಸಂದರ್ಭದಲ್ಲಿ ಪರಮಾತ್ಮನ ನೆನಪಿನಲ್ಲಿ ಅಡಿಗೆ ಮಾಡಿ ಮಕ್ಕಳಿಗೆ ಬಡಿಸಿದಲ್ಲಿ ಅದು ಪ್ರಸಾದವಾಗ್ತದೆ. ಆ ಪ್ರಸಾದ ಮಕ್ಕಳ ಭವಿಷ್ಯವನ್ನ ರೂಪಿಸ್ತದೆ. ಆದ್ದರಿಂದ ತಾವೆಲ್ಲರೂ ಸಹ ಹಳಬರಾಗಿದ್ರೆ ಅಥವಾ ಈಶ್ವರೀಯ ವಿಶ್ವವಿದ್ಯಾಲಯದ 7 ದಿನದ ಪಾಠವನ್ನು ತೆಗೆದುಕೊಂಡಿದ್ರೆ ಆ ಮಾತು ಬೇರೆ. ಯಾರಾದರೂ ಹೊಸಬರು ಬಂದಿದ್ರೆ, ನಿಮ್ಮ ಮಕ್ಕಳ ಭವಿಷ್ಯ ಶ್ರೇಷ್ಠ ಆಗಬೇಕು ಅನ್ನುವಂಥ ಆಸೆ ಇಟ್ಕೊಂಡಿದ್ರೆ, ನೀವು ಅಡಿಗೆ ಮಾಡುವಾಗ ಪರಮಾತ್ಮನ ನೆನಪಿನಲ್ಲಿ ಅಡಿಗೆ ಮಾಡಬೇಕು ಅಂತ ನಾನು ಹೇಳಿದೆ. ಅದು ದೊಡ್ಡ ಶಕ್ತಿ ಅದ. ಅದಕ್ಕೆ ಅಡಿಗೆ ಮಾಡುವಾಗ ಹೆಂಗ ನಾವು ಪರಮಾತ್ಮ ನೆನಪು ಮಾಡಬೇಕು ಅನ್ನುವಂಥ ವಿಷಯ ತಿಳ್ಕೋಬೇಕಾದ್ರೆ ಈ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ 7 ದಿವಸಗಳ ಪಾಠ್ಯಕ್ರಮ ಇರ್ತದೆ. ನಾನು ಯಾರು, ಪರಮಾತ್ಮ ಯಾರು, ಯೋಗ ಅಂದ್ರೇನು, ನಮ್ಮ ಭವಿಷ್ಯ ಏನು, ಇವೆಲ್ಲದರ ಬಗ್ಗೆ ಸವಿಸ್ತಾರವಾಗಿ ಕೇವಲ ಒಂದು 30 ನಿಮಿಷ 40 ನಿಮಿಷ ಒಂದು ದಿವಸಕ್ಕೆ ನೀವು ಸಮಯ ಕೊಟ್ರೆ 7 ದಿನಗಳಲ್ಲಿ ನಿಮಗೆ ಆ ಅಡಿಗೆ ಪ್ರಸಾದ ಹೇಗಾಗ್ತದೆ ಅಂತಕ್ಕಂಥದ್ರ ಬಗ್ಗೆ ಅಕ್ಕಂದ್ರು ವಿವರಣೆ ಮಾಡ್ತಾರೆ, ತಿಳಿಸ್ಕೊಡ್ತಾರೆ. ಅಂತ ಅನೇಕ ಅನುಭವಗಳನ್ನ ನೋಡಿದ್ದೀನಿ. 7 ದಿವಸದ ಪಾಠ ಕೇಳಿ ಆದ್ಮೇಲೆ ಪ್ರತಿಯೊಬ್ಬರ ಮನೆಯಲ್ಲಿ ಜಗಳ ಬೇಕಾದಷ್ಟು ಇರ್ತದೆ ಸಂಸಾರಿಕ ಜೀವನ ನಡೆಸತಕ್ಕಂಥ ಸಂದರ್ಭದಲ್ಲಿ. ಅವೆಲ್ಲವನ್ನೂ ದೂರ ಸರಿಸಿ ಸುಂದರವಾದಂತಹ ಒಂದು ಆನಂದದಿಂದ ಇರತಕ್ಕಂತಹ ಹ್ಯಾಪಿ ಫ್ಯಾಮಿಲಿ ಅಂತ ಏನ್ ಹೇಳ್ತೀವಿ ಅಂತ ಕುಟುಂಬವನ್ನ ಈ ರಾಜಯೋಗ ಅಭ್ಯಾಸ ಮಾಡ್ತಕ್ಕಂತಹ ಈ ಒಂದು ವಿದ್ಯಾರ್ಥಿಗಳ ಮನೆಗಳಲ್ಲಿ ನಾವು ನೋಡ್ತೀವಿ. ಆದ್ದರಿಂದ ತಮ್ಮೆಲ್ಲರಿಗೂ ಕಳಕಳಿಯ ವಿನಂತಿ, ಪಾಲಕರು ಬಂದಿರತಕ್ಕಂಥವರಿಗೆ, ಮಾತೆಯರಿಗೆ, ನೀವು ಈಶ್ವರ ವಿಶ್ವವಿದ್ಯಾಲಯದಲ್ಲಿ ಒಂದು 7 ದಿವಸದ ಪಾಠ ಏನಾದರೂ ತೆಗೆದುಕೊಂಡಿದ್ದೆ ಆದ್ರೆ ನಿಮಗೆ ಗೊತ್ತಾಗ್ತದೆ ಅನ್ನದ ಮಹತ್ವ ಏನು, ಅನ್ನದ ಪ್ರಭಾವ ಏನು, ಮಕ್ಕಳ ಮೇಲೆ, ಮನಸ್ಸಿನ ಮೇಲೆ, ಮಕ್ಕಳ ಬ್ರೈನಿನ ಮೇಲೆ ಯಾವ ರೀತಿ ಅದು ಪರಿಣಾಮ ಬೀರ್ತದೆ, ಆಗ ಮಕ್ಕಳ ಭವಿಷ್ಯ ಶ್ರೇಷ್ಠ ಆಗ್ತದೆ ಅಂತಕ್ಕಂಥದ್ರ ಬಗ್ಗೆ ನಿಮಗೆ ಗೊತ್ತಾಗ್ತದೆ. ಆ ಪ್ರಾಕ್ಟಿಕಲ್ ಅನುಭವ ಮಾಡಿಕೊಳ್ಬೇಕು. ನಿಜವಾಗಿಯೂ ನಿಮ್ಮ ಮಕ್ಕಳು ಶ್ರೇಷ್ಠವಾಗಿ ಬೆಳಿಬೇಕು ಅನ್ನುವಂಥ ಆಸೆ ಇದ್ರೆ ತಾವು ಆ ಇನ್ಸ್ಟಿಟ್ಯೂಷನ್ ಮುಖಾಂತರ ತಮಗೆ ಆಮಂತ್ರಣ ಇದೆ. ಇಲ್ಲಿ ಯಾವುದೇ ಫೀಸ್ ವಗೇರೆ ಇಲ್ಲ. ಅದಕ್ಕೆ ತಾವೆಲ್ಲರೂ ಬಂದು ಇದರ ಲಾಭವನ್ನು ಪಡೀತೀರಿ ಅಂತ ಹೇಳಿ ಆಶಿಸ್ತಾ, ಎಲ್ಲ ಮಕ್ಕಳ ಭವಿಷ್ಯ ಶ್ರೇಷ್ಠವಾಗಲಿ ಮತ್ತು ಮಕ್ಕಳಲ್ಲಿರ್ತಕ್ಕಂಥ ಇನ್ನೂ ಅನೇಕ ಒಂದು ಇದು ಇದೆ, ಅವರಲ್ಲಿ ಒಂದು ಶಕ್ತಿ ಇದೆ, ಅದು ಹೊರಹೊಮ್ಮಬೇಕು ಅನ್ನುವಂಥ ಸುಳ್ಳ ಇಚ್ಛೆಯನ್ನು ಇಟ್ಕೊಂಡು ನಾನು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.